ಬೆಂಗಳೂರಿನಲ್ಲಿ ವಕೀಲರಾದ ಎನ್ ಕಣ್ಣನ್ ಮೇಲೆ ನಡೆದಿರುವ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ SIRSI ವಕೀಲರ ಸಂಘದಿಂದ ಸಹಾಯಕ ಆಯುಕ್ತರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ. ಬೆಂಗಳೂರಿನಲ್ಲಿ ವಕೀಲರಾದ ಎನ್ ಕಣ್ಣನ್ ಮೇಲೆ ನಡೆದಿರುವ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ SIRSI ವಕೀಲರ ಸಂಘದಿಂದ ಸಹಾಯಕ ಆಯುಕ್ತರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಕೀಲರಿಗೆ ರಕ್ಷಣೆ ನೀಡಲು ಕೂಡಲೇ ಕ್ರಮ ವಹಿಸಬೇಕು, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರವಾಗಿ ಹೋರಾಟ ಮಾಡುವುದಾಗಿ ಮನವಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ವಕೀಲರ ಸಂಘದ ಅಧ್ಯಕ್ಷರಾದ ಸಿಎಫ್ ಈರೇಶ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಎಸಿ ಕಾವ್ಯರಾಣಿ ಅವರು ಮನವಿ ಸ್ವೀಕರಿಸಿದರು. ಸಿಕ್ಕ ಮೊಬೈಲ್ ಹಿಂತಿರುಗಿಸಿ ಪ್ರಾಮಾಣಿಕತೆ ಮೆರೆದ ಆಟೋ ಚಾಲಕ. ನಿನ್ನೆ ರಾತ್ರಿ SIRSI ನಗರ ಠಾಣಾ ವ್ಯಾಪ್ತಿಯ ಐದು ವೃತ್ತದ ಹತ್ತಿರ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಸುದೀಪ್ ತಂದೆ ಹನುಮಪ್ಪ ಬಸರಿ ಇವರು ತಮ್ಮ ಶಾಲಾ ದಾಖಲೆಗಳು ಮತ್ತು ಖಾಸಗಿ ದಾಖಲೆಗಳನ್ನು ಹಾಗೂ ಇಪ್ಪತ್ತೊಂದು ಸಾವಿರ ರೂಪಾಯಿ ಮೌಲ್ಯದ ಒಪೋ ಕಂಪನಿ ಹಾಗೂ ಎಂಟು ಸಾವಿರ ರೂಪಾಯಿ ಮೌಲ್ಯದ ರೆಡ್ಮಿ ಕಂಪನಿಯ ಮೊಬೈಲ್ಗಳನ್ನು ಕಳೆದುಕೊಂಡಿದ್ದರು. ಈ ದಾಖಲೆಗಳು ಮತ್ತು ಮೊಬೈಲ್ಗಳು ರಾತ್ರಿ ಆಟೋ ಚಾಲನೆ ಮಾಡುತ್ತಿದ್ದ SIRSI ಕಸ್ತೂರ್ಬಾ ನಗರದ ಮೊಹಮ್ಮದ್ ಶಫಿ ಇಬ್ರಾಹಿಂ ಸಾಬ್ ಅವರಿಗೆ ಸಿಕ್ಕಿದ ಕೂಡಲೇ ಅವರು ಠಾಣೆಗೆ ತಂದು ಒಪ್ಪಿಸಿದ್ದಾರೆ. ಅವರ ಪ್ರಾಮಾಣಿಕತೆಗೆ ಪ್ರಶಂಸೆ ವ್ಯಕ್ತಪಡಿಸಿ ಸಿಪಿಐ ನಾಗಪ್ಪ ಬಿ ಅವರು ಸನ್ಮಾನಿಸಿ ಗೌರವಿಸಿ ನೊಂದವರಿಗೆ ದಾಖಲೆ ಮತ್ತು ಮೊಬೈಲ್ಗಳನ್ನು ಒಪ್ಪಿಸಿದರು. YALLAPURA ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ದರೋಡೆ ಪ್ರಕರಣದಲ್ಲಿ ಆರೋಪಿತರನ್ನು ಬಂಧಿಸಿ ಆರೋಪಿತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ, ದರೋಡೆಗೆ ಬಳಸಿದ ಸ್ಕೂಟಿ ಮತ್ತು ಮೊಬೈಲ್ ವಶಕ್ಕೆ. YALLAPURA ಪೊಲೀಸ್ ಠಾಣೆಯಲ್ಲಿ ದಾಖಲಾದ ದರೋಡೆ ಪ್ರಕರಣದಲ್ಲಿ ಆರೋಪಿತರಾದ ಸಲೀಂ ಆದಂ, ಮೀರ್ ಮುನಾಫ್, ರವಿ ನಾರಾಯಣ್, ಮೊಹಮ್ಮದ್ ರಿಜ್ವಾನ್, ಮೆಹಬೂಬ್ ಜಾಹೀರುದ್ದೀನ್, ದಸ್ತಗಿರಿ ಖಾದಿರ್ಬಾಯ್ ಹಾಗೂ ನಾಗೇಂದ್ರ ಬಾಬು ಇವರನ್ನು ಬಂಧಿಸಿ ಆರೋಪಿತರಿಂದ ನಗದು ಹಣ ಇಪ್ಪತ್ತೈದು ಸಾವಿರ ರೂಪಾಯಿ, ದರೋಡೆಗೆ ಬಳಸಿದ ಸ್ಕೂಟಿ ಮತ್ತು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಪತ್ತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾದ YALLAPURA ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳ ಬಗ್ಗೆ ಮೇಲಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಓರ್ವ ಯುವತಿಯನ್ನು ಕೆಲಸ ಕೊಡಿಸಲು SIRSI ರೋಟರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದ ಯುವಕನ ಮೇಲೆ ಮೂವರಿಂದ ಹಲ್ಲೆ. ಶಿರಸಿಯ ಶಿವಾಜಿ ಚೌಕ್ ಬಳಿ ನಡೆದ ಘಟನೆ ಇದಾಗಿದ್ದು, SIRSI ತಾಲೂಕಿನ ಕೊರಲ್ಕಟ್ಟ ಗೌಡ್ಕೊಪ್ಪದ ವೀರೇಂದ್ರ ಜೇನದತ್ತ ಜೈನ್ ಹಲ್ಲೆಗೊಳಗಾದರೆ ರಾಜೀವ್ ನಗರದ ಶಕೀಲ್ ಅಹಮದ್ ಅನ್ವರ್ ಸಾಬ್ ಶೇಖ್, ಮೊಹಮ್ಮದ್ ಮಾಜ್ ಅಬ್ದುಲ್ ಗಫಾರ್ ಕಾಡಿಗೆ ಹಾಗೂ ಗೊಲ್ಗೇರಿ ಓಣಿಯ ಉಬೇದ್ ಇಕ್ಬಾಲ್ ಸವಣೂರು ಹಲ್ಲೆ ನಡೆಸಿದ ಆರೋಪಿಗಳಾಗಿದ್ದಾರೆ. ಹಲ್ಲೆಗೊಳಗಾದ ವೀರೇಂದ್ರ ಮತ್ತು ಯುವತಿ ಶಿವಾಜಿ ಚೌಕ್ ಬಳಿ ಐಸ್ ಕ್ರೀಂ ತಿನ್ನುತ್ತಿದ್ದ ಸಂದರ್ಭದಲ್ಲಿ ಬಂದ ಆರೋಪಿಗಳು ಮುಸ್ಲಿಂ ಹುಡುಗಿಯನ್ನು ಪ್ರೀತಿ ಮಾಡುತ್ತೀಯಾ ಎಂದು ಅವಾಚ್ಯ ಶಬ್ದದಿಂದ ಬೈದು ಹಲ್ಲೆ ನಡೆಸಿದ್ದಾರೆಂದು ತಿಳಿದು ಬಂದಿದೆ. ಈ ಬಗ್ಗೆ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಹಾಂ.